ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಮನೆಯಲ್ಲೇ chicken momos ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಆ ಮನೆಯಲ್ಲಿ ಚಿಕನ್ ತೊಗೊಂಬಂದಿದ್ವಿ. ಆ ಚಿಕನಲ್ಲಿ ಒಂದು ಸ್ವಲ್ಪ ನಾನು ಮಕ್ಕಳಿಗೆ ಒಂದೇ ಥರ ಮಾಡಿಕೊಟ್ರೆ ಬೋರ್ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಹೊರಗೆ ಎಲ್ಲ ಹೋದಾಗೆ ಮೋಮೋಸ್ ಜಾಸ್ತಿ ನಾವು ತಿಂತಾ ಇರ್ತೀವಿ, ಮನೆಯಲ್ಲೇ ತುಂಬ ಈಸಿಯಾಗಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂತೇಳ್ಬಿಟ್ಟು ನಾನು ಸ್ಕೂಲಿಂದ ಬಂದಿದ್ದ ಮೇಲೆ ಸ್ನ್ಯಾಕ್ಸಿಗೆ ಅಂತೇಳಿ ಮಾಡಿದ್ದೆ. ಒಂದು ಕಾಲು ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇತ್ತು ಚಿಕನು. ಚಿಕನಲ್ಲಿ ಒಂದು ಸ್ವಲ್ಪ ನಾನು ಬೋನ್ಲೆಸ್ ಚಿಕನನ್ನು ತೆಗೆದಿಟ್ಕೊಂಡಿದ್ದೆ. ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನಾನು ನೈಸಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ನಾನು ಕಲಸಿಟ್ಕೊತಾ ಇದ್ದೀನಿ. ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಚಪಾತಿ ಹಿಟ್ಟು ಹೇಗಿರುತ್ತೋ ಅಷ್ಟು ನೋಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಗಟ್ಟಿಗೆ ಕಲಸಿಟ್ಕೊಳ್ಳೋಣ. ಒಂದು ಇಪ್ಪತ್ತು ನಿಮಿಷ ಈ ಹಿಟ್ಟು ನೆಂದರೆ ಸಾಕು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡ್ಕೊಬೋದು. ನಾನು ಎರಡು ಥರದ್ದು ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಡೀಪ್ ಫ್ರೈ ಮಾಡ್ಕೊಳ್ಳೋದು, ಹಾಗೆ ಒಂದು ಸ್ಟೀಮ್ ಮಾಡ್ಕೊಳ್ಳೋದು. ನಾವು ಮೋಮೋಸ್ ಹೊರಗಡೆ ಎಲ್ಲೂ ತಿಂದ್ರೂ ನಮಗೆ ಸ್ಟೀಮಲ್ಲೇ ಮಾಡಿಕೊಡೋದು, ಡೀಪ್ ಫ್ರೈ ಮಾಡೋದಿಲ್ಲ. ಬಟ್ ನಮಗೆ ಮನೆಯಲ್ಲಿ ನನಗೂ ಆಮೇಲೆ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಡೀಪ್ ಫ್ರೈ ಮಾಡಿದ್ರೇ ಇಷ್ಟ. ಹಾಗಾಗಿ ನಾನು ಡೀಪ್ ಫ್ರೈ ಒಂದು ಸ್ವಲ್ಪ ಮಾಡಿಕೊಂಡೆ, ಸ್ಟೀಮ್ ಒಂದು ಸ್ವಲ್ಪ ಮಾಡಿಕೊಂಡೆ. ನಿಮಗೆ ಇಷ್ಟ ಹೇಗಾಗುತ್ತೋ ಆ ಥರ ಮಾಡ್ಕೊಳ್ಳಿ. ಆದರೆ ನನಗೆ ಅನಿಸಿದ ಮಟ್ಟಿಗೆ ಡೀಪ್ ಫ್ರೈ, ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಮಾತ್ರ ನನಗೆ ತುಂಬ ಚೆನ್ನಾಗಿತ್ತು. ಈ ಸ್ಟೀಮ್ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಅದಕ್ಕೆ ನಾನು ಒಂದು ಸ್ವಲ್ಪ ಆದರೆ ಎರಡು ಥರನೂ ತೋರಿಸಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನೋಡ್ತಾಯಿರಿ, ನಾನು ಮೈದಾ ಹಿಟ್ಟು ಈ ಥರ ಒಂದು ಸ್ವಲ್ಪ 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 ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಪಕ್ಕಕ್ಕೆ ಎತ್ತಿಡೋಣ. ಅದಾಗಿದ್ಮೇಲೆ ಒಂದು ಸ್ವಲ್ಪ ಚಿಕ್ಕದಾಗಿ ಈರುಳ್ಳಿ ಚಾಪ್ ಮಾಡ್ಕೊಬೇಕು. ಅದಕ್ಕೆ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಶುಂಠಿ ಈರುಳ್ಳಿ ಹಾಕ್ಕೊಂಡು ಚಿಕನನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ವ, ಆ ಚಿಕನನ್ನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಶುಂಠಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪು, ಚಿಕನು, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕೋದ್ರಿಂದ ಚಿಕನು ನಾವು ಮೋಮೋಸ್ ಒಳಗೆ ಇಡ್ತೀವಲ್ವ, ಸಾಫ್ಟಾಗಿರುತ್ತೆ. ಅದಾಗಿದ್ಮೇಲೆ ಒಂದು ಸ್ವಲ್ಪ ಚಿಕನ್ ಮಸಾಲ, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಬೇಕು. ಇನ್ನು ನಿಮಗೆ ಸ್ಪೈಸಸ್ ಏನಾದರೂ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಖಾರ ಪುಡಿ ಎಲ್ಲ ಆ್ಯಡ್ ಮಾಡ್ಕೊಬೋದು. ಬಟ್ ನಾನು ಮಕ್ಕಳಿಗೆ ಮಾಡೋದ್ರಿಂದ ಮೈಲ್ಡಾಗಿ ಮಾಡ್ತಿದ್ದೀನಿ. ಇದೇ ಥರನೇ ಹೊರಗಡೆನೂ ಇರೋದು ಮೈಲ್ಡಾಗಿ, ತುಂಬ ಸ್ಪೈಸಸ್ಸಾಗಿ ಇರೋದಿಲ್ಲ. ಇದಕ್ಕೆ ಒಂದು ಖಾರ ಚಟ್ನಿಯನ್ನು ಮಾಡ್ಕೊಬೇಕು. ಅದಕ್ಕೆ ಒಳ್ಳೆ ಕಾಂಬಿನೇಷನ್ನು ಖಾರವಾಗಿ ಚಟ್ನಿ ಮಾಡ್ಕೊತೀವಲ್ವ ಸಾಸು, ಹಾಗಾಗಿ ಇದಕ್ಕೆ ಒಳಗೆ ನಮಗೆ ಸ್ಟಫ್ ಏನಿರುತ್ತೆ ಅದು ಮೈಲ್ಡಾಗೇ ಇರಬೇಕು. ಈ ಥರ ಚಿಕ್ಕದಾಗಿ ಪೂರಿ ಥರ ಹುತ್ಕೊಂಡ್ಬಿಟ್ಟು ಅದರೊಳಗೆ ಚಿಕನ್ ಇಟ್ಕೊಂಡು ನಮ್ಗೆ ಯಾವ ಶೇಪ್ ಇಷ್ಟ ಆಗುತ್ತೋ ಆ ಶೇಪ್ ಮಾಡ್ಕೊಬೋದು. ನಾನು ಸಿಂಪಲಾಗಿ ಈ ಥರ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ಇಡ್ಲಿ ಪಾತ್ರೆ ಇಟ್ಕೊತಿದ್ದೀನಿ ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ. ಇಡ್ಲಿ ಪಾತ್ರೆ ಇಟ್ಕೊಂಡ್ಬಿಟ್ಟು ಅದರೊಳಗೆ ನಾನು ಒಂದೊಂದು ಮಾಡಿ ಇಡ್ತಾಯಿದ್ದೀನಿ. ನಾನು ಎರಡು ಥರ ತೋರಿಸ್ತಾ ಇದ್ದೀನಿ, ಸ್ಟೀಮು ಆಮೇಲೆ ಫ್ರೈದು. ಒಂದು ಇಡ್ಲಿ ಪಾತ್ರೆ ಇಟ್ಕೊಂಡ್ಬಿಟ್ಟು ನಾನು ಈ ಥರ ನೋಡಿ ಒಂದು ಚಿಕ್ಕ ಪೂರಿ ಥರ, ಇನ್ನು ಪೂರಿಗಿಂತ ಚಿಕ್ಕದಾಗಿ ಉದ್ಬಿಟ್ಟು ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೊಬೋದು.
ಕಾಣಿಸ್ತಾ ಇದೆ ಅಲ್ವಾ, ಒಂಥರ ಈ ಥರ ಫೋಲ್ಡ್ ಮೋಮೋಸ್ ಇದು ಇರುತ್ತೆ ಅಲ್ವಾ, ಆ ಥರದ್ದು ಈ ಥರ ಮಡ್ಚ್ಕೊಂಡ್ರೆ ಆಯಿತು. ತುಂಬ ಈಸಿಯಾಗಿ ನೋಡಬೇಕಾದ್ರೆ ಏನೋ ಕಷ್ಟ ಅನಿಸುತ್ತೆ, ಮಾಡಬೇಕಂದ್ರೆ ತುಂಬ ಈಸಿನೇ ಇರುತ್ತೆ. ಒಂದ್ಸರಿ ಮಾಡಿ ಮಕ್ಕಳಿಗಂತೂ, ಮಕ್ಕಳಿರೋ ಮನೆಗಂತೂ ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ. ಈ ಮಳೆಗಾಲಕ್ಕೂ ಬಿಸಿ ಬಿಸಿಯಾಗಿ ಈ ಥರ ಮನೇಲೇ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಈ ಥರ ಎಲ್ಲ ಮಾಡಿಕೊಂಡೆ. ಒಂದು ಸ್ವಲ್ಪ ಮಾಡ್ಕೊಂಬಿಟ್ಟು ನಾನು ಈ ಥರ ಸ್ಟೀಮ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಇದಕ್ಕೆ ಆಯಿಲ್ ಹಚ್ಬಿಟ್ಟು ಇಡಬೇಕು. ಎಣ್ಣೆ ಹಚ್ಬಿಟ್ಟು ಮುಚ್ಚಿಟ್ಟರೆ ಸಾಕು. ಒಂದು ಹದಿನೈದು ನಿಮಿಷ ಅದು ಬೆಂದರೆ ಸಾಕು. ಇವಾಗ ಅದಕ್ಕೆ ಒಂದು ಸಾಸ್ ಮಾಡ್ಕೊಳ್ಳೋಣ. ಅದಕ್ಕೆ ಖಾರವಾಗಿ ಚಟ್ನಿ, ಎರಡು ಟೊಮೊಟೊ ತಗೊಂಡಿದ್ದೀನಿ ನಾನು, ಒಂದು ಹತ್ತು ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿಗಿಂತ ಅದರ ದಂಟು ಇರುತ್ತೆ ಅಲ್ವ, ಅದು ಜಾಸ್ತಿ ತೊಗೊಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಕಡೆಗೆ ನೀರಿಟ್ಕೊಂಡ್ಬಿಟ್ಟು ಒಣಮೆಣ್ಸಿನ್ಕಾಯಿ ಟೊಮೊಟೊವನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದೆರಡೇ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡು ಒಂದು ಪ್ಲೇಟಿಗೆ ತಗೊಂಡು ಅದಾಗಿದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಟೊಮಾಟೊ, ಒಣಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ರುಬ್ಕೊಬೇಕು. ಇವಾಗ ಒಂದು ಸ್ವಲ್ಪ ನಾನು ಕಡಾಯಿಗೆ ಅದು ಟೊಮೊಟೊ ಆರೋಷ್ಟ್ರೊಳಗೆ ಈ ಕಡೆ ಒಂದು ಕಡಾಯಿಗೆ ಎಣ್ಣೆ ಇಡ್ತಾಯಿದ್ದೀನಿ, ಒಂದು ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ. ಈ ಕಡೆ ನಾವು ನೋಡ್ತಾ ಇರ್ಬೋದು ಸ್ಟೀಮ್ಗೆ ಇಟ್ಟಿದೆ ಅಲ್ವಾ, ಅದು ಚೆನ್ನಾಗಿ ಬೇಯ್ತಾ ಇದೆ. ಬೆಂದ್ಬಿಡ್ತು. ನಾನು ಪಕ್ಕಕ್ಕೆ ಇಳಿಸ್ಕೊತಿದ್ದೀನಿ. ಒಂದು ಸ್ವಲ್ಪ ಫಸ್ಟೇ ಎಣ್ಣೆ ಹಚ್ಚಿ ಇಡಬೇಕು. ಅದಾಗಿದ್ಮೇಲೆ ನಾವು ತಗೊಂಡು ತೆಗಿತಾ ಇರ್ತೀವಲ್ವ, ಅವಾಗ ಒಂದು ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡಿ ತೆಗೆದ್ರೆ ತುಂಬ ಈಸಿಯಾಗಿ ಬರುತ್ತೆ. ಸಾಫ್ಟಾಗೂ ಇರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಖಂಡಿತವಾಗಿ ಒಂದು ಸರಿ ಟ್ರೈ ಮಾಡಿ. ಇದು ಟೊಮೊಟೊನೂ ಹಾರ್ತು. ಆರಾಗಿದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಟೊಮೊಟೊ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕೊತ್ತಂಬರಿ ದಂಟು ಜಾಸ್ತಿ ತಗೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಇಂಚಷ್ಟು ಶುಂಠಿ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಬೇಕು. ಇದಂತೂ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ಈ ಸಾಸ್ ಅಂತೂ ನಾವು ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಬಿಸಿ ಅನ್ನಕ್ಕೂ ಟ್ರೈ ಮಾಡ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಈ ಥರ ಸಾಸ್ ರೆಡಿ ಆಗುತ್ತೆ. ಈ ಮೋಮೋಸಿಗೆ ಈ ಚಟ್ನಿ ಇದ್ರೇ ಟೇಸ್ಟು. ಅದಾಗಿದ್ಮೇಲೆ ನಾನು ಇನ್ನು ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ರಿ ಎಷ್ಟು ಕಲರ್ಫುಲ್ಲಾಗಿದೆ, ನೋಡಬೇಕಂದ್ರೇ ಹಾಗೆ ತಿನ್ಬೇಕನ್ಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಮ್ಮೆ ಅಂತೂ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ಮೋಮೋಸ್ ಇನ್ನು ಯಾರೆಲ್ಲ ಟ್ರೈ ಮಾಡಿಲ್ಲ, ಟೇಸ್ಟ್ ಯಾರು ಮಾಡಿಲ್ಲ ಇದ್ದರೆ ಒಮ್ಮೆ ಟ್ರೈ ಮಾಡಿ. ಒಂದು ಸ್ವಲ್ಪ ಸ್ಟೀಮು ಮಾಡ್ಕೊಳ್ರಿ, ಆಮೇಲೆ ಡೀಪ್ ಫ್ರೈ ಮಾಡ್ಕೊಳ್ರಿ. ನಿಮ್ಗೆ ಯಾವ ಟೇಸ್ಟ್ ಇಷ್ಟ ಆಗುತ್ತೆ ಅದಕ್ಕೆ ಅಡಿಕ್ಟ್ ಆಗಿರಿ. ನಮಗೆ ಈ ಥರ ಡೀಪ್ ಫ್ರೈ ಮಾಡೋದೇ ಇಷ್ಟ ಆಯಿತು, ಸ್ಟೀಮ್ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿಬಿಟ್ಟು ನಾನು ತೋರ್ಸೋದಕ್ಕೋಸ್ಕರ ಅಷ್ಟೇ ಒಂದು ಸ್ವಲ್ಪ ಸ್ಟೀಮ್ ಮಾಡಿಕೊಂಡೆ. ನೋಡಿ, ಒಂದು ಸ್ವಲ್ಪ ಕಾಲು ಕೆ ಜಿ ಚಿಕನಲ್ಲಿ ಎಷ್ಟೊಂದು ಆಗಿದೆ. ತುಂಬ ಕ್ವಿಕ್ಕಾಗಿ ತುಂಬ ಟೇಸ್ಟಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಈ ಥರ ಚಟ್ನಿಯ ಜೊತೆಗೆ ಸರ್ವ್ ಮಾಡಿಕೊಂಡ್ರೆ ತುಂಬ ಬಿಸಿ ಬಿಸಿಯಾಗಿ chicken momos ರೆಡಿ ಆಗುತ್ತೆ. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.